ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವ ಹತ್ತು ಬೆಳಗಿನ ಕನಸುಗಳು. ಜಗತ್ತಿನಲ್ಲಿ ಕನಸು ಕಾಣದ ವ್ಯಕ್ತಿಯೇ ಇರುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಯುವಕನಾಗಿರಲಿ ಅಥವಾ ವೃದ್ಧನಾಗಿರಲಿ, ಮಹಿಳೆಯಾಗಿರಲಿ ಅಥವಾ ಪುರುಷನಾಗಿರಲಿ ಕನಸು ಕಾಣುತ್ತಾನೆ. ನಾವು ಮಲಗಲು ಮಲಗಿದಾಗ ನಾವು ಕನಸಿನ ಲೋಕಕ್ಕೆ ಹೋಗುತ್ತೇವೆ. ಕನಸಿನ ಪ್ರಪಂಚವನ್ನು ಸಾಮಾನ್ಯವಾಗಿ ಕಾಲ್ಪನಿಕ ಭೂಮಿ ಎಂದು ಕರೆಯಲಾಗುತ್ತದೆ. ಆದರೆ ಕನಸುಗಳು ನಮ್ಮ ಜೀವನದ ಮೇಲೆ ಶುಭ ಮತ್ತು ಅಶುಭ ಪರಿಣಾಮಗಳನ್ನು ಬೀರುತ್ತವೆ ಎಂಬುದು ಸಂಪೂರ್ಣವಾಗಿ ನಿಜ. ನಮ್ಮ ಜೀವನದಲ್ಲಿ ಸಂತೋಷವನ್ನು ತರುವ ಅನೇಕ ಕನಸುಗಳಿವೆ ಮತ್ತು ಅನೇಕ ಕನಸುಗಳು ದುಃಖವನ್ನು ತರುತ್ತವೆ. ನಾವು ಅವರನ್ನು ಗ್ರಹಿಸುತ್ತೇವೆ ಮತ್ತು ಆಕರ್ಷಿಸುತ್ತೇವೆ. ಹೆಚ್ಚುವರಿಯಾಗಿ, ನಮ್ಮ ಕನಸುಗಳು ನಮ್ಮ ನಾಳೆಯ ಬಗ್ಗೆ ಕೆಲವು ಸೂಚನೆಗಳನ್ನು ನೀಡುತ್ತವೆ ಮತ್ತು ಮುಂದೆ ಏನಾಗಬಹುದು. ಸಾಮಾನ್ಯವಾಗಿ ಬೆಳಗಿನ ಕನಸುಗಳು ನನಸಾಗುತ್ತವೆ. ಹೇಳಲು ಅನಾವಶ್ಯಕವಾದದ್ದು. ಅವು ಸಾಮಾನ್ಯವಾಗಿ ಯಾವುದೋ ಪ್ರಾರಂಭದ ಸೂಚನೆಗಳಾಗಿವೆ. ವಿಭಿನ್ನ ಕನಸುಗಳು ವಿಭಿನ್ನ ಅರ್ಥಗಳನ್ನು ಹೊಂದಿವೆ. ಅವುಗಳಲ್ಲಿ ಕೆಲವು ಹಣಕಾಸಿನ ಲಾಭವನ್ನು ಸೂಚಿಸುತ್ತವೆ ಮತ್ತು ಇಂದು ನಾವು ನಿಮಗೆ ಅದೇ ಬಗ್ಗೆ ಹೇಳುತ್ತೇವೆ. ಬೆಳಗಿನ ಹತ್ತು ಕನಸುಗಳು ನಿಮ್ಮನ್ನು ಶ್ರೀಮಂತರನ್ನಾಗಿಸಬಲ್ಲವು ಎಂಬುದನ್ನು ತಿಳಿಯಲು ಮುಂದೆ ಓದಿ. ಮಾರ್ನಿಂಗ್ ಡ್ರೀಮ್ ಧಾನ್ಯದ ರಾಶಿ. ಕನಸಿನಲ್ಲಿ ನೀವು ಬೆಳಿಗ್ಗೆ ಧಾನ್ಯಗಳ ರಾಶಿಯ ಮೇಲೆ ಏರುತ್ತಿರುವುದು ನೀವು ನೋಡಿದರೆ ಭವಿಷ್ಯದಲ್ಲಿ ನೀವು ಶ್ರೀಮಂತರಾಗುತ್ತೀರಿ ಎಂದರ್ಥ. ನೀವು ಕನಸಿನಲ್ಲಿ ನೋಡಿದಾಗ ಧಾನ್ಯದ ರಾಶಿಯು ಸಂಪತ್ತನ್ನು ಸೂಚಿಸುತ್ತದೆ. ಅದೇ ರೀತಿ ಅಕ್ಕಿ, ರಾಗಿ, ಸಾಸಿವೆ, ಬೆಂಡೆಕಾಯಿ ಮುಂತಾದವುಗಳ ರಾಶಿಯ ಮೇಲೆ ಹತ್ತುವುದನ್ನು ನೀವು ನೋಡಿದ ನಂತರ ನೀವು ಇದ್ದಕ್ಕಿದ್ದಂತೆ ನಿಮ್ಮ ನಿದ್ರೆಯಿಂದ ಎಚ್ಚರಗೊಂಡರೆ ನಿಮಗೆ ಹಣ ಸಿಗುವುದು ಖಚಿತ. ಬೆಳಗಿನ ಕನಸಿನಲ್ಲಿ ಸಂತೋಷದ ಮಗುವನ್ನು ನೋಡುವುದು. ಕನಸಿನಲ್ಲಿ ಚಿಕ್ಕ ಮಗು ಆಟವಾಡುವುದನ್ನು ಮತ್ತು ಮೋಜು ಮಾಡುವುದನ್ನು ನೀವು ನೋಡಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಹಣ ಸಿಗುತ್ತದೆ ಎಂದರ್ಥ. ನೀರು ತುಂಬಿದ ಪಾತ್ರೆಯನ್ನು ನೋಡಿ. ನೀವು ಬೆಳಿಗ್ಗೆ ನೀರು ತುಂಬಿದ ಪಾತ್ರೆಯ ಕನಸಿನಲ್ಲಿ ನೋಡಿದರೆ ಶೀಘ್ರದಲ್ಲೇ ನೀವು ಅಪಾರ ಸಂಪತ್ತನ್ನು ಪಡೆಯುತ್ತೀರಿ ಎಂದರ್ಥ. ಇದಲ್ಲದೆ ಭೂಮಿಯ ಲಾಭವೂ ಸಿಗಲಿದೆ. ನೀವೇ ಅಥವಾ ಬೇರೆಯವರು ಸ್ನಾನ ಮಾಡುವ ಕನಸು. ನೀವು ಸ್ನಾನ ಮಾಡುತ್ತಿದ್ದೀರಿ ಎಂದು ನೀವು ಕನಸಿನಲ್ಲಿ ನೋಡಿದಾಗ ಅಥವಾ ಬೇರೆ ಯಾರಾದರೂ ಸ್ನಾನ ಮಾಡುತ್ತಿದ್ದರೆ ಅದರರ್ಥ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರಯಾಣಕ್ಕೆ ಹೋಗುವನು ಹೋಗುವುದನ್ನು ಹೊಂದಲಿದ್ದೀರಿ ಎಂದರ್ಥ. ಇದಲ್ಲದೆ ನೀವು ಅದರ ಮೂಲಕ ಲಾಭವನ್ನು ಪಡೆಯುತ್ತೀರಿ. ನೀವು ಗಂಗಾ ನದಿಯಲ್ಲಿ ಸ್ನಾನವನ್ನು ನೋಡಿದರೆ ಹಣ ನಷ್ಟದಿಂದ ನೀವು ಚೇತರಿಸಿಕೊಳ್ಳುತ್ತೀರಿ ಎಂದರ್ಥ. ಬೆಳಗಿನ ಕನಸಿನಲ್ಲಿ ಬೀಳುವ ಹಲ್ಲುಗಳನ್ನು ನೋಡುವುದು. ಸಾಮಾನ್ಯವಾಗಿ ಜನರು ತಮ್ಮ ಹಲ್ಲುಗಳು ಮುರಿದು ಹೋಗುತ್ತವೆ ಅಥವಾ ಬಿದ್ದವು ಎಂದು ಕನಸು ಕಾಣುತ್ತಾರೆ. ಆದರೆ ವಾಸ್ತವದಲ್ಲಿ ಅದು ಸಂಭವಿಸುವುದಿಲ್ಲ. ಆದಾಗ್ಯೂ ಧರ್ಮಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯು ಆಳವಾದ ನಿದ್ರೆಯಲ್ಲಿ ಹಲ್ಲು ಮುರಿಯುವ ಕನಸು ಕಂಡರೆ ಅವರು ಶೀಘ್ರದಲ್ಲೇ ಹಣವನ್ನು ಪಡೆಯಲಿದ್ದಾರೆ ಎಂದರ್ಥ.
ಸಂದರ್ಶನಗಳನ್ನು ನೀಡುವುದು. ನೀವು ಕಚೇರಿಯಲ್ಲಿ ಕುಳಿತು ಸಂದರ್ಶನ ನೀಡುತ್ತಿರುವಂತೆ ಬೆಳಿಗ್ಗೆ ಕನಸು ಕಂಡರೆ ನೀವು ಶೀಘ್ರದಲ್ಲೇ ಹಣವನ್ನು ಪಡೆಯುತ್ತೀರಿ ಎಂದರ್ಥ. ಬೆಳಗಿನ ಕನಸಿನಲ್ಲಿ ನಿಮ್ಮ ಪೂರ್ವಜರು ನೋಡಿ. ಒಬ್ಬ ವ್ಯಕ್ತಿಯು ತನ್ನ ಪೂರ್ವಜರನ್ನು ಅಥವಾ ಅವರ ತಂದೆಯನ್ನು ಕನಸಿನಲ್ಲಿ ನೋಡಿದರೆ ಅವರು ಶೀಘ್ರದಲ್ಲೇ ಹಣವನ್ನು ಪಡೆಯುತ್ತಾರೆ ಎಂದು ಧರ್ಮಗ್ರಂಥಗಳಲ್ಲಿ ನಂಬಲಾಗಿದೆ. ದೇವಾಲಯ ಅಥವಾ ಶಂಕುವನ್ನು ನೋಡುವುದು. ಮುಂಜಾನೆ ದೇವಸ್ಥಾನ, ಶಂಖ, ಶಿವಲಿಂಗ, ದೀಪ, ಗಂಟೆ, ರಥ ಮತ್ತು ಪಲ್ಲಕ್ಕಿಯ ಕನಸುಗಳನ್ನು ಹೊಂದಿರುವವರಿಗೆ ಇದು ವ್ಯಕ್ತಿಯ ಶ್ರೀಮಂತನಾಗುವ ಸೂಚನೆಗಳಾಗಿವೆ. ಬೆಳಗಿನ ಕನಸಿನಲ್ಲಿ ರಕ್ತವನ್ನು ನೋಡುವುದು. ನೀವು ಎಂದಾದರೂ ಬೆಳಿಗ್ಗೆ ಜಗಳಗಳು ಮತ್ತು ರಕ್ತಪಾತದ ಕನಸು ಕಂಡಿದ್ದರೆ ಭಯಪಡಬೇಡಿ. ಕನಸು ಕಾಣುವುದು ಅಶುಭವೆಂದು ತೋರುತ್ತದೆ, ಆದರೆ ಇದು ನಿಮಗೆ ಒಳ್ಳೆಯ ಸುದ್ದಿಯನ್ನು ತರಲಿದೆ. ಶೀಘ್ರದಲ್ಲೇ ನೀವು ಶ್ರೀಮಂತರಾಗುವಿರಿ ಎಂದು ಸೂಚಿಸುತ್ತದೆ. ಮಾರ್ನಿಂಗ್ ಡ್ರೀಮ್ನಲ್ಲಿ ಕ್ಲೇ ನೋಡುವುದು. ಕನಸಿನಲ್ಲಿ ಮಣ್ಣಿನ ಪಾತ್ರೆಯನ್ನು ನೋಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಧರ್ಮಗ್ರಂಥಗಳಲ್ಲಿ ಮಣ್ಣಿನ ಮಡಿಕೆಯನ್ನು ನೋಡುವುದರಿಂದ ಆ ವ್ಯಕ್ತಿ ಶೀಘ್ರದಲ್ಲೇ ಶ್ರೀಮಂತನಾಗುತ್ತಾನೆ ಎಂದು ಪರಿಣಿತ ಜ್ಯೋತಿಷಿಗಳು ನಂಬುತ್ತಾರೆ. ಇದಲ್ಲದೆ ಭೂಮಿ, ಆಸ್ತಿ ಸಿಗುವ ಸಾಧ್ಯತೆಗಳು ಇವೆ.